ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
Welcome back to Jagapathi Bhagya vlogs YouTube channel.
Welcome back to Jagapathi vlogs YouTube channel.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಏನಂದ್ರೆ ಫ್ರೆಂಡ್ಸ್, ಇವತ್ತು ನಮ್ಮ ಯಜಮಾನ ಚಿಕನ್ ಮಾಡ್ತಾನಂತೆ. ಮೊನ್ನೆ ಚಿಕನ್ ಮಾಡಿದ್ರೆ ಚೆನ್ನಾಗಾಗಿಲ್ಲ, ಬೈದಿದ್ದಾನೆ. ಅದಕ್ಕೆ
ಹೌದು, ಚಿಕನ್ ಸಪ್ಪಾಗಿದೆ, ಖಾರ ಇರಲಿಲ್ಲ ಫ್ರೆಂಡ್ಸ್. ಅದ್ರಗೋಸ್ಕರ ಇವತ್ತು ನಾನೇ ಚಿಕನ್ ಮಾಡ್ತೀನಿ. ನಮ್ಮ ವಿಡಿಯೋ ನೋಡಿಕೊಂಡು ಬನ್ನಿ.
ನೋಡೋಣ ಫ್ರೆಂಡ್ಸ್, ನೀವು ನೋಡಿ ಬನ್ನಿ ಯಾವ ಥರ ಮಾಡ್ತಾನೆ ಅಂತ.
ಹೇಗೆ ಮಾಡ್ತೀನಿ ನೀವೇ ನೋಡಿ. ನೀವು ನಿಮ್ಮ ಮನೇಲಿ ನಿಮ್ಮ ಯಜಮಾನರಿಗೆ ನೋಡಿ ಹೀಗೆ ಅಂತ ಹೇಳ್ಕೊ.
ಆಯ್ತು ಚಿಕನ್ ಅಂತ ನೋಡಿ, ಈಗ ಆಲ್ರೆಡಿ ಎಣ್ಣೆ ಹಾಕಿಲ್ಲ, ಇದಕ್ಕೆ ಎಣ್ಣೆ ಹಾಕ್ರಿ.
ಹ್ಞೂ
ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ ಏನೇನು ಹಾಕಿದಾನೆ ಬನ್ನಿ ನೋಡೋಣ. ಏನ್ರಿ ಕುಕ್ಕರ್ ಇಟ್ಬಿಟ್ಟಿದ್ದೀರಾ ಅಲ್ಲೇ?
ಹ್ಞೂ ಕುಕ್ಕರ್
ಎಣ್ಣೆ ಹಾಕಿದ್ದೀರಾ? ಫ್ರೆಂಡ್ಸ್, ಎಣ್ಣೆ ಹಾಕ್ತಾ ಇದಾರೆ ನಮ್ಮ ಯಜಮಾನ್ರು. ಎಷ್ಟು ಹಾಕ್ಬೇಕ್ರಿ?
ಅದಕ್ಕೂ ರುಚಿಗೆ ತಕ್ಕಷ್ಟು ಎಣ್ಣೆ.
ಓಹೋ,
ಒಂದು ಕೆ ಜಿ ಏಳ್ನೂರು ಗ್ರಾಮ್ ಚಿಕನ್ ಇದೆ.
ಬಾಬಾ
ಹಾಂ, ಒಂದು ಕೆ ಜಿ ಏಳು ಗ್ರಾಮಕ್ಕೆ ಒಂದು. ಹ್ಞೂ
ಫ್ರೆಂಡ್ಸ್ ನಗ್ತಾ ಇದ್ದಾರೆ ನೋಡಿ ಅವ್ರು.
ಯಾಕೆ ನಗ್ತೀಯ ಗುಂಡಮ್ಮ?
ಎಷ್ಟು ಹಾಕ್ಬೇಕಂತ ಗೊತ್ತಿಲ್ಲ ನಿಜವಾಗ್ಲೂ.
ನಾನೆಲ್ಲ ಮಾಡ್ತೀನಿ, ನೀನು ತಿಂದು ನೋಡು ಫಸ್ಟು. ಫಸ್ಟ್ ಹೇಳ್ಬಾರ್ದು, ಮಾಡಿದ ಮೇಲೆ ನೀನು ಹೇಳಬೇಕು.
ನೋಡೋಣ ನೋಡೋಣ.
ಫಸ್ಟು ಮಾಡ್ತೀನಿ ಅಂತ ಹೇಳ್ಬಾರ್ದು.
ಹಾಂ
ಫಸ್ಟು
ಮಾಡಿ ಕಲಿ.
ಮಾಡಿ ತಿಳಿ, ನೋಡಿ ಕಲಿ, ತಿಳಿ ನೋಡಿ ತಿಳಿ ಮಾಡಿ.
ಹಾಂ ನೋಡೋಣ ಇವಾಗ ಎಣ್ಣೆ ನೀನು ಒಂದು ಎಷ್ಟು ಅಷ್ಟು ಕೆ ಜಿಗೆ ಎಣ್ಣೆ ಎಷ್ಟು ಹಾಕಿದ್ದೀರಾ ಅಂತ ಗೊತ್ತಾಗುತ್ತೆ.
ಹಾಂ ಹ್ಞೂ ಒಂದು ಇನ್ನೂರು ಗ್ರಾಮ್ ಹಾಕ್ಬೇಕು ಎಣ್ಣೆ.
ಹೌದಾ?
ಹಾಂ,
ಓ ನೋಡಿ, ಇಷ್ಟು ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಯಜಮಾನ ಇವಾಗ ಖಾರ ಹಾಕ್ತಾ ಇದ್ದಾರೆ. ಎಷ್ಟು ಹಾಕ್ತಾರೆ ಅಂತ ಗೊತ್ತಿಲ್ಲ.
ಹೇಳ್ತೀನಲ್ಲ, ಫಸ್ಟು ಮಾಡಿದ ಮೇಲೆ ಹೇಳ್ಬೇಕು ನೀವು. ಅದಕ್ಕೆ ನಾವು ರಿಸಲ್ಟ್ ಕೊಡಲ್ಲ.
ಹಾಂ ಹ್ಞೂ
ಫಸ್ಟ್ ಎಕ್ಸಾಮ್ ಬರೆದ್ಮೇಲೆ ರಿಸಲ್ಟ್ ಬರ್ತಲ್ಲ, ಹಂಗೆ ಮಾಡಿದ ಮೇಲೆ ಹೇಳ್ಬೇಕು ರಿಸಲ್ಟ್.
ಓಹ್, ಖಾರ ಜಾಸ್ತಿ ಇದೆ ಏನು ಕಡಿಮೆ ಇದೆ ರೀ?
ಹ್ಞೂ ಖಾರ ಚೆನ್ನಾಗಿದೆ, ಆಮೇಲೆ ನೋಡ್ಬೇಕು ತಿಂದ್ಮೇಲೆ ಏನಾಗುತ್ತೆ ಅಂತ ತಿಂದ್ಮೇಲೆ ಗೊತ್ತು.
ಅಯ್ಯೋ ಹಾಂ, ಓನಮ್ಮ ಭುವನ ಅಲ್ಲಿದೆ ನೋಡಿ, ಚರ್ಗಿಯಲ್ಲಿದೆ ನೋಡು.
ಸಾಲ್ಟು ಒಂದು ಸ್ಪೂನು ಅಮ್ಮ.
ಹಾಂ, ಒಂದು ಸ್ಪೂನಾ?
ಹಾಂ ಹಾಂ, ಚಿಕ್ಕ ಸ್ಪೂನು.
ಚಿಕ್ಕ ಸ್ಪೂನ್ ಇದೆಯಾ? ಹಾಂ ಓಕೆ.
ಯಾಕೆ ಜಾಸ್ತಿ ಮತ್ತೆ ಕಡಿಮೆ ಆದರೆ ಮೇಲೆ ಹಾಕೊಂಡು ತಿನ್ಬೋದು.
ಹ್ಞೂ ಓಕೆ ಓಕೆ, ಸೂಪರ್ ಬಿಡ್ರಿ, ನಿಮ್ಮ ನೋಡಿ ಕಲಿಬೇಕು.
ಹ್ಞೂ ಆ್ಯಕ್ಚುಲಿ ಅಡುಗೆ ಭಟ್ಟ ಆಗ್ಬೇಕಾಗಿತ್ತು, ಈಗ ಯೂಟ್ಯೂಬ್ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ರಿಲ್ಯಾಕ್ಸ್, ಏನು ಮಾಡೋಕ್ಕಾಗಲ್ಲ.
ಹಾಂ ಸೂಪರ್ ಸೂಪರ್.
ಹಾಂ,
ನೋಡೋಣ ಇವತ್ತು ನಿನ್ನ ಕೈ ರುಚಿ ಹೆಂಗಿರುತ್ತೆ ಚಿಕನ್ ಅಂತ ನೋಡೋಣ.
ನೋಡಮ್ಮ ಹೆಂಗೆ ಮಾಡ್ತೀನಂತ ನೋಡು.
ಹ್ಞೂ ಮೊನ್ನೆ
ಆಮೇಲೆ ಇದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಮ್ಮ ಹುಡುಗರು ನಾವೆಲ್ಲ ಹ್ಯಾಪಿ ನ್ಯೂ ಇಯರ್ ಬಂದಾಗ ಹಳ್ಳಿ ಕಡೆ ಎಲ್ಲ ಎಲ್ಲ ಹಿಂಗೆ.
ಹಾಂ ಎಣ್ಣೆ ಈ ಥರ ಹಾಕಿ. ಹಾಂ ಹಾಂ ಸಾಕು ರೀ.
ಹಾಂ, ಎಲ್ಲೆಲ್ಲ ಇದು ರುಚಿಗೆ ತಕ್ಕಷ್ಟು ಹಾಕ್ಬೇಕು.
ಅಯ್ಯೋ ನೋಡಿ, ಇವತ್ತಂತೂ ಎಣ್ಣೆ ಭರ್ಜರಿ ಆಗ್ಬಿಟ್ಟಿದ್ದಾನೆ ಕುಕ್ಕರಲ್ಲಿ ಜಾಸ್ತಿ.
ಹಿಂಗೆ ಭರ್ಜರಿ ಭೋ ಭೋಜನ ಮಾಡ್ಬೇಕು, ಮಾಡಿಸ್ತೀನಿ ನಿನಗೆ.
ಹ್ಞೂ ನೋಡೋಣ ನೋಡೋಣ.
ನೋಡುವಂತ ಇರೋ ಕಣೆ, ನೀನು ಯಾಕೆ ಟೆನ್ಷನ್ ತಗೊಳ್ಳಿ. ಇದೇನು ಗೊತ್ತಾ, ಇದು ಕೋಳಿ ತಲೆ. ನೋಡಿ ಹೆಂಗಿದೆ ಕೋಳಿ ತಲೆ, ಕೋಳಿ ತಲೆ ಇದು.
ಹ್ಞೂ
ಹ್ಮ್
ಚೆನ್ನಾಗಿದೆ
ಎಲ್ಲರೂ ಎಲ್ಲ ಚಿಕನ್ ಕಾಲು ತಿಂತಾರೆ, ಪೀಸ್ ತಿಂತಾರೆ, ಅದನ್ನ ಕೋಳಿ ತಲೆನೇ ತಿಂತೀನಿ, ಫಿಶ್ ತಲೆ ತಿಂತೀನಿ ಫ್ರೆಂಡ್ಸ್.
ನೋಡಿ, ಚೆನ್ನಾಗಂತೂ ಮಿಕ್ಸ್ ಮಾಡ್ತಾ ಇದ್ದಾರೆ.
ಸೂಪರ್.
ಚೆನ್ನಾಗಿ ಮಿಕ್ಸ್ ಆದ್ರೆ ಅದು ಹದ ಬರೋದು ಫ್ರೆಂಡ್ಸ್. ಫುಲ್ ಹದ ಬರ್ಬೇಕಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡಲೇ ಆಗಿರ್ಬೇಕಂತ ಹೇಳಿದ್ದಾರೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಹ್ಞೂ
ಅದಕ್ಕೆ ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ತಿನ್ನೋಣ, ಚೆನ್ನಾಗಿ ಮಜಾ ಮಾಡೋಣ, ಚೆನ್ನಾಗಿ ದುಡಿಯೋಣ, ಚೆನ್ನಾಗಿ ಕೆಲಸ ಮಾಡೋಣ ಫ್ರೆಂಡ್ಸ್.
ಹ್ಞೂ ಸೂಪರ್.
ಜೀವನದಲ್ಲಿ ಯಾವುದು ಶಾಶ್ವತ ಅಲ್ಲ, ಯಾರು ಶಾಶ್ವತವಲ್ಲ.
ಹ್ಞೂ
ನನಗೆ ನಾನು, ನಮಗೆ ನಾವು, ನಿಮಗೆ ನೀವು.
ಹ್ಞೂ
ಖುಷಿಯಾಗಿರ್ಬೇಕು ಅಷ್ಟೇ ಫ್ರೆಂಡ್ಸ್.
ಓಕೆ ರೀ, ನಾವು ಕಲಿಯೋಣ್ರಿ ನಿಮ್ಮನ್ನು ನೋಡಿ. ಇವಾಗ ಎಣ್ಣೆ ಕಾಯ್ದಿದೇನ್ರಿ?
ಹಾಂ, ಎಣ್ಣೆ ನೋಡ್ಬೇಕ್ರಿ ಈಗ.
ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನಂದು ಇನ್ನೂ ಒಂದು ಸ್ಟೈಲು.
ಹೋಟೆಲ್ ಹಿಂಗೆ ಮಾಡೋದು. ಹಾಂ ನೋಡಿ ಹೋಟ್ಲಲ್ಲಿ ನೋಡಿ
ಅದಕ್ಕೆ ನೀರ್ ಸಿಡಿಸ್ಬಿಟ್ಟು ಫ್ರೆಂಡ್ಸ್, ನೀವು ಏನಾದ್ರೂ ಈ ತರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನೋಡೋಣ.
ನೋಡಿ ನೋಡಿ ಫಸ್ಟ್ ರೆಡ್ ಸೌಂಡ್ ಹಂಗೆ ಬರುತ್ತೆ.
ಹಾ. ಆ ಥರ ಎಣ್ಣೆ ಸಿಡಿಸ್ಬಿಟ್ಟು ನೀರು ಕಾಯ್ದಿದ್ಯಾ ಅಂತ ನೋಡ್ತಾನೆ ನಮ್ಮ ಯಜಮಾನ್.
ಹಾಂ
ಅದೊಂದು ಸ್ಪೆಷಲ್ ಅವ್ರದ್ದು ಅಡುಗೆ ಮಾಡೋ ರೀತಿ. ಕಾಯ್ದಿದೇನ್ರಿ?
ಒಂಚೂರು ಕಾಯ್ಬೇಕ್ರಿ.
ಸ್ಲಿಮ್ ಇದೆ, ಇನ್ನು ಸ್ವಲ್ಪ ಸ್ಪೀಡಾಗಿ ಇಡ್ರಿ.
ಹಾಂ ಇಡ್ತೀನಿ ರೀ. ಹಾಂ ಈಗ ನೋಡ್ರಿ,
ಹ್ಮ್ ಹಾ ಹಾ
ನೋಡಿ ಈಗ. ಹಾಂ ಇದು ನಮ್ಮದು
ಸೌಂಡ್ ಬರ್ಬೇಕನ್ರಿ ಅದು?
ಹ್ಞೂ ಫ್ರೆಂಡ್ಸ್ ನೋಡಿ.
ಹಾಂ ಹ್ಞೂ ಅದ್ಭುತ.
ಆಹಾ,
ಚಿಕನ್ ಕಲಸಿರೋದೇ ಹಿಂಗೆ ಬಾಯಲ್ಲಿ ನೀರು ಬರ್ತಾ ಇದೆ.
ಚಿಕನ್ ಎಲ್ಲ ಚಿಚ್ಚಿ, ಇದು ನಮ್ಮ ಚಿಚ್ಚಿ ಫೇವ್ರೇಟ್ ಚಿಚ್ಚಿಯನ್ನು ಈಗ ಹಾಕ್ತಾ ಇದೆ ನೋಡಿ.
ಹಾಂ
ಹಿಂಗೆ ಹಾಕ್ಬೇಕು ಚೆನ್ನಾಗಿ.
ಹ್ಞೂ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ.
ನಿಮ್ಮ ಊರಲ್ಲಿ ಒಮ್ಮೆ ಆದ್ರೆ ಹಿಂಗೆ ಮಾಡಿ ಮಾಡಿದ್ಯಾ ನಿಮ್ಮ ತವ್ರ ಮನೇಲಿ ಈ ಥರ ಒಮ್ಮೆ ಆದ್ರೆ ಚಿಕನ್ನು?
ಯಾಕೆ ಮಾಡಿಲ್ಲ?
ಹೌದಾ?
ಹಾ ಮತ್ತೆ ನೋಡಿ ಫ್ರೆಂಡ್ಸ್, ಇವರು ಮಾಡೋದಕ್ಕಿಂತ ಮುಂಚೆ ಏನು ಅಂತಿರಲ್ಲ, ಮಾಡಿದ್ಮೇಲೆ ಚೆನ್ನಾಗಾಗಿದೆ ಅಂತ ನೋಡೋಣ.
ಅಬ್ಬಬ್ಬಾ, ಇನ್ನು ಮಾಡಿದ್ಮೇಲೆ ಹೆಂಗೆ ಹೇಳಕ್ಕೆ ಅಂತ. ನೋಡೋಣ ಈಗ ಆಯ್ತು ನೋಡ್ರಿ.
ಫ್ರೆಂಡ್ಸ್, ಮೊನ್ನೆ ಚಿಕನ್ ಮಾಡಿದ್ರೆ ಅದು ಸ್ವಲ್ಪ ನಾರ್ಮಲ್ ಆಗಿತ್ತು.
ಮೊನ್ನೆ ಜಗಳ ಮಾಡಿ ಫ್ರೆಂಡ್ಸ್, ಚೆನ್ನಾಗೇ ಇರಲಿಲ್ಲ ಮಾಡಿದ್ದು. ಖಾರನೂ ಕಡಿಮೆ, ಉಪ್ಪು ಕಡಿಮೆ, ಹ್ಞೂ ಆಮೇಲೆ ಆಯಿಲು ಕಡಿಮೆ.
ಹ್ಮ್
ಹ್ಞೂ
ಹ್ಮ್ ಎಲ್ಲ ಆಯಿಲ್ ಇತ್ತು, ಜಾಸ್ತಿನೇ ಇತ್ತು.
ಏನಿರಲಿಲ್ಲ ರೀ.
ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡ್ತಾ ಇದಾರೆ ನಮ್ಮ. ಆಹಾ, ನೋಡಿದೆ ರೆಡ್ ಆಗಿ ಬಾಯಲ್ಲಿ ನೀರ್ ಬರ್ತಾ ಇದೆ
ಜಾಸ್ತಿ ನೋಡಬೇಡ, ಬಿಟ್ಟಾಕು ಬಿಟ್ಟಾಕು ಬಿಟ್ಟಾಕು, ಟಮ್ ಟಮ್ ಮಾಡಬೇಡ, ಬಿಟ್ಟಾಕು ಬಿಟ್ಟಾಕು, ದಪ್ಪನ್ ಕೋಳಿ ತಿನ್ನಬೇಡ, ಚಿಕ್ಕ ಕೋಳಿ ತಿನ್ನಬೇಡ, ಬಿಟ್ಟಾಕು ಬಿಟ್ಟಾಕು.
ನೋಡಿ. ಮತ್ ಹಾ
ನಾವು ಚಿಕ್ಕವರಿದ್ದಾಗ ಫ್ರೆಂಡ್ಸ್ ಸಾಂಗ್ ಆಡ್ತಾ ಇದ್ವಿ, ದಪ್ಪನ್ ತಿನ್ನಬೇಡ, ತಳ್ಳನ್ ತಿನ್ನಬೇಡ, ಬಿಟ್ಟಾಗ ನಮ್ಮ ಫ್ರೆಂಡ್ಸ್ ನಾವು.
ಹಾ
ಆ ಸಾಂಗ್ ಬಂದ್ಮೇಲೆ, ಉಪ್ಪಿ ಸರ್ ಸಾಂಗ್ ಬಂದ್ಮೇಲೆ, ಈಗ ಸಣ್ಣ ಕೋಳಿ ತಿನ್ನಬೇಡ, ದೊಡ್ಡ ಕೋಳಿ ತಿನ್ನಬೇಡ, ಚಿಕ್ಕ ಪೀಸ್ ತಿನ್ನಬೇಡ, ದೊಡ್ಡ ಪೀಸ್ ತಿನ್ನಬೇಡ ಅಂತ ಕಾಮಿಡಿ ಮಾಡ್ತಾ ಇರ್ತೀವಿ.
ಹಾ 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 ಇದೀರಲ್ರಿ
ಚಿಕ ಹಾಚಿ ಚಿಕನ್ ಮಸಾಲ ಫ್ರೈ ಮಾಡಿ ಟೆನ್ ರುಪೀಸ್.
ಮಿಕ್ಸ್ ಮಾಡ್ಬೇಕಾ? ಹಾ, ಮಸಾಲೆ ಹಾಕಿದ್ರೆ ಗಮ್ ಅಂತ ಇದೆ ನೋಡಿ.
ಘಮ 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 ಘಮನ ಸುಮ ಸುಮನ ಹೇಗಿದೆ ಈ ಜಾಜು.
ಹ್ಮ್
ಆಹಾ
ನೋಡಿ, ಒಂದೊಂದು ಮಾತು ಹೇಳಿದ್ರೆ ಒಂದೊಂದು ಮಾತಿಗೆ ಒಂದೊಂದು.
ಘಮ ಘಮನ ಸುಮ ಸುಮನ ಹೇಗಿದೆ ನಮ್ಮ ಚಿಕನ್. ಆಹಾ ಕೋಳಿ ಕೋಳಿ ಕೊಕೋ
ನೋಡಿ, ಹ್ಮ್ ತೆಗೆದುಕೊಡು, ನಾನು ಕಟ್
ಕೊಡ್ಲಾ? ಓ ಜೈ ಆಂಜನೇಯ ಜಸ್ಕ. ಓಹೋ ಹಾ
ಹಾಂ, ಕೆಳಗಡೆ ತಗೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸ್ಟೈಲಲ್ಲಿ ಮಾಡ್ತಾ ಇದ್ದಾನೆ. ಹಾಂ, ಹೆಂಗ್ರಿ ಇದು ಮಾಡೋದೆ?
ಇದು ಬಾಂಗ್ಲಾ ಸ್ಟೈಲ್ ಅಂತ ಹೇಳ್ತೀನಿ.
ಅಬ್ಬಾ.
ಹ್ಮ್ ಹ್ಮ್
ಹಾಂ, ಅಬ್ಬಾ ಅಬ್ಬಾ.
ಇದು ಬಾಂಗ್ಲಾ ಸ್ಟೈಲ್ ಫ್ರೆಂಡ್ಸ್. ಇದು
ಯಾಕ್ರಿ ಆ ಥರ ಮಾಡಬೇಕು?
ಫ್ರೈ ಆಗ್ಬೇಕಲ್ಲ, ಎಲ್ಲ ಸ್ಪೂನು ಎಲ್ಲ ಮುರಿದೋಗುತ್ತೆ, ಇಷ್ಟು ಜಾಸ್ತಿ ಇದೆ.
ಓಹೋ ಹೋ, ಪ್ಲ್ಯಾನ್ ನೋಡಿ, ಪ್ಲ್ಯಾನ್ ಹೆಂಗಿದೆ ನೋಡಿ ಅವ್ರದ್ದು.
ಹಾಂ ಪ್ಲ್ಯಾನ್ ಮಾಡಿದ್ರೆ ಸಕ್ಸಸ್ ಆಗೋದು ಜೀವನದಲ್ಲಿ. ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿ ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ಬೇಕ್ರಿ.
ಹೌದಾ? ಹ್ಞೂ ಹ್ಞೂ ಸೂಪರ್.
ಓಕೆನಾ? ಪ್ಲ್ಯಾನ್ ಮಾಡಿದ್ರೆ ಭಗವಂತ ಮೆಚ್ಚೋದು. ಪ್ಲ್ಯಾನ್ ಮಾಡೇ ಮಾಡಿದ್ರೆ ನಮ್ದೆಲ್ಲ ರೂಟು ಜೀವನ ಚೆನ್ನಾಗಿ ನಡೆಯುತ್ತೆ ನೋಡು ಕಣೆ.
ಹ್ಞೂ ಓಕೆ ಹ್ಞೂ ಫ್ರೆಂಡ್ಸ್ ನೋಡಿ, ಇವಾಗ ಮಿಕ್ಸಿಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದಾರೆ.
ರೆಡಿ ಕಣೆ, ರೆಡಿ ಆಗ್ತಿದೆ.
ಏನು ರೀ ಅದು?
ಇದು ಪುದೀನ ಕೊತ್ತಂಬರಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಇದರಲ್ಲಿ ಈಗ ಮಿಕ್ಸಿ ಹಾಕೋಬೇಕು.
ಹಾಂ ಹಾಂ
ಈಗ ಅದನ್ನು ಮಿಕ್ಸರ್ ಇದು ಗ್ರೈಂಡ್ರ್ ಹಾಕ್ಬೇಕು.
ಹಾಂ
ಗ್ರೈಂಡ್ರು
ಹಾಂ ಹಾಂ
ಮಿಕ್ಸಿ ಹಾಕ್ಕೊಂಡ್ರೆ ಇನ್ನೂ ಬಾಯಲ್ಲಿ ಹದ ಬರುತ್ತೆ,
ಓ ಹ್ಞೂ
ಚೆನ್ನಾಗಿರುತ್ತಮ್ಮ ಅಂತ ಹೇಳೋದು. ಹ್ಞೂ
ಹಾಂ ಇದು ಮಸಾಲೆ, ಟೊಮಾಟೊ, ಈರುಳ್ಳಿ, ಚಕ್ಕೆ, ಲವಂಗ.
ಹಾಂ ಚಕ್ಕೆ, ಲವಂಗ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಇದಕ್ಕೆ ಹಾಕ್ಬೇಕು ಹಿಂಗೆ.
ಹಾಂ ಹಾಂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ.
ಹಾಂ, ಏನಾದ್ರು ಫಸ್ಟ್ ಆರ್ಡರ್ ಫ್ರೈ ಮಾಡಿದ್ದೀನಿ ಇದನ್ನು.
ಹಾಂ
ಫ್ರೈ ಮಾಡಿಬಿಟ್ಟು ಎಲ್ಲ ರೆಡಿ ಇಟ್ಕೊಂಡು ಆಮೇಲೆ ಮಿಕ್ಸಿ ಹಾಕ್ಬೇಕು ಇದನ್ನು.
ಹಾಂ
ಹಿಂಗೆ ಹಾಕಿ
ಹಾಂ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ತೀರೇನು ರೀ?
ನೀರು ನೀರು ಹಾಕ್ಬೇಕ್ರಿ.
ನೀರು ಹಾಕ್ತಾ ಇದ್ದಾರೆ ನೋಡಿ. ಹಾಂ ಸಾಕು ಬಿಡ್ರಿ. ಆಲ್ರೆಡಿ ಎಲ್ಲ ಮಾಡೋಕ್ಕೆ ಬರುತ್ತೆ ಫ್ರೆಂಡ್ಸ್ ಅವರಿಗೆ, ಸುಮ್ಮನೆ ಹಂಗೆ ಮಾಡ್ತಾ ಇರೋದು.
ಜೈ ಬಜರಂಗಿ.
ಹಾಂ ಹಾಂ ಆಯ್ತೇನು ರೀ?
ಹ್ಞೂ, ಆಗಿದೆ ನೋಡಿ, ಮಿಕ್ಸಿ ಆಗಿ.
ವಾ, ಸಖತ್ ಪೇಸ್ಟ್ ಆಗಿದೆ. ಹ್ಞೂ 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 ಹ್ಞೂ
ಹ್ಞೂ, ಪೇಸ್ಟನ್ನು ಈ ಚಿಕನ್ ಡ್ರೈ ಆದ ತಕ್ಷಣ ಫ್ರೈ ಆದಮೇಲೆ ಇದರಲ್ಲಿ ಹಾಕಬೇಕು. ಕೊಬ್ಬರಿ ಮಿಕ್ಸಿ ಹಾಕಿಬಿಟ್ರೆ
ಹ್ಞೂ
ಇದಕ್ಕೂ ಚಿಕನ್ಗೆ ಇದೆ ಮೇನ್ ಕೊಬ್ಬರಿನೇ ರುಚಿ ಬರೋದು.
ಹ್ಞೂ ಹ್ಞೂ
ನಾಲ್ಗೆ ರುಚಿ ಅಂದರೆ ಚಪ್ಪರಿಸಿ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋದಂದರೆ ಇದೆ ನಾಲ್ಗೆ.
ಹಾಂ ಹಾಂ ಸೂಪರ್.
ಕೊಬ್ಬರಿ ಕೊಬ್ಬರಿ ಚೆನ್ನಾಗಿರುತ್ತೆ. ಕೊಬ್ಬರಿ ಇರುವಾಗ ಕೊಬ್ಬರಿಗೆ ಒಂಚೂರು ನೀರು ಹಾಕ್ಕೋಬೇಕು ಹಿಂಗೆ.
ಹಾಂ ಹ್ಞೂ ಹ್ಞೂ
ಹಾಂ, ಸಾಕು, ಇಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಮಿಕ್ಸಿ ಚೆನ್ನಾಗಿ ಹಿಂಗೆ ಇಟ್ಕೊಂಡು
ಹಾಂ ಇಲ್ಲಿ ನೋಡಿ, ನಮ್ಮ ಸುಪುತ್ರಿ ಬಂದಿದ್ದಾಳೆ. ಅಣ್ಣ ಕರಿತಾ ಇದೆಯಂತೆ. ಅಪ್ಪಗೆ ಏನೋ ಹೇಳಕ್ ಬಂದಿದ್ದಾಳೆ, ಕಂಪ್ಲೇಂಟ್ ಹೇಳಕ್ ಬಂದಿದ್ದಾಳೆ.
ಅವಳಿಗೆ ಚಸ್ಕ ಮಸ್ಕ ಬಿಸ್ಕೆಟ್ ತಿಂದವಳು ಇವಾಗ ಈಗ ಆರಾಮಿದ್ದಾಳೆ.
ಹಾಂ
ಮತ್ತೆ ಏನು ಬೇಕಮ್ಮ ನಿಂಗೆ? ಏನು ಬೇಕು? ಚುಚ್ಚಿ ನೋಡಿ ಎಷ್ಟು ಖುಷಿ.
ಹಾಂ
ಇವ್ನು ಹೆಂಗೆ ಆಯ್ತು ನೋಡಿ ಚುಚ್ಚಿಗೆ ನೋಡಿ ಫ್ರೆಂಡ್ಸ್ ಇವನು.
ಯಾವುದೋ ಒಂದು ಮೂಲೆಯಲ್ಲಿ ಅಕ್ಕಿ ಚೀಲದ ಮೇಲೆ ಕುತ್ಕೊಂಡಿದ್ದಾನೆ ಅವನು.
ಹಾಂ, ಹ್ಞೂ, ಕೊಬ್ಬರಿ ಮಿಕ್ಸಿ ಆಗಿದೆ.
ಹ್ಞೂ ಹಾಂ ಹಾಂ
ಇದೆಲ್ಲ ಈಗ ಗ್ರೇವಿನ ಮೇನ್ ಚಿಕನ್ಗೆ ಇದು ಗ್ರೇವಿ ಇದ್ರೇ ಒಂದು ಚಂದ.
ಹ್ಞೂ ಸೂಪರ್.
ಹ್ಞೂ, ನೋಡಿ ಇದೆಲ್ಲ ಹಿಂಗೆ ಹಾಕಿ ಇದು ಹಾಕಿಬಿಟ್ಟು ನಿಧಾನವಾಗಿ ನಿಧಾನ ಎಲ್ಲ ಎಲ್ಲ ಕೆಲಸವನ್ನು ನಿಧಾನವಾಗಿ ಮಾಡಬೇಕು.
ಹಾಂ ಹ್ಞೂ
ಹಾಗಾದರೆ ಚೆಲ್ಲುವುದಿಲ್ಲ, ಮುರಿಯುವುದಿಲ್ಲ, ನೋವಾಗೋದಿಲ್ಲ, ಕೈಗೆ ನೋವಾಗೋದಿಲ್ಲ, ಕಾಲಿಗೆ ನೋವಾಗೋದಿಲ್ಲ ನಡೆಯುವಾಗ.
okay boss. Oh okay okay boss.
ಆ ಥರ ಹೇಳಂದರೆ ಕತೆ ಮಾಡಿ ಹೇಳ್ತೀನಿ ನಿಮಗೆ.
ಬೇಡ.
ಹಾಂ, ಗೆಬರಿ ಫ್ರೆಂಡ್ಸ್, ಹಿಂಗೆ ಗೆಬರಿ ಹೀಗೆ ಹಾಕ್ಬೇಕು.
ಹಾಂ
ಹ್ಞೂ, ಹೇಳಮ್ಮ, ಏನು ಹೇಳಿ?
ಏನಿಲ್ಲ, ಈಗೇನಾದ್ರು ನಮ್ಮ ಕತಿ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಯಜಮಾನ್ರಂದ್ರೆ ನಾಳೆ ಬೆಳಕರೆ.
ಹರಿಪೂರ್ಣ ಕತೆ ಹೇಳೋಕ್ಕೆ ರೆಡಿ. ಒಂದು ಶಬ್ದ ಸಿಕ್ಕರೆ ಸಾಕು, ಗುಡ್ಡದ ಮೇಲೆ ಸುತ್ಕೊಂಡ್ ಬಂದ್ಬಿಡ್ತೀನಿ. ಇವ್ರಿಗೆ ಗುಡ್ಡ ಸುತ್ತ ಮೇಲೆ ಸುತ್ತ ಬರಬೇಡ್ರಿ, ಹಿಂಗೆ ಹಿಂಗೆ ಶಾರ್ಟ್ ಕಟ್ ಬಂದ್ಬಿಡಿ ಅಂತ ಹೇಳ್ತಾರೆ ಫ್ರೆಂಡ್ಸ್.
ಹ್ಞೂ ನಾಳೆ ಎಷ್ಟೊತ್ತಾದ್ರೂ ಮುಗಿಯಲ್ಲ ಅವ್ರ ಕತೆನ, ಹಂಗಿರುತ್ತೆ ನೋಡಿ.
ಅದೇ ನೋಡಿ ಇವಾಗ.
ಅಂತೂ ಇಂತೂ ನಮ್ಮ ಯಜಮಾನ್ರು ಇವತ್ತು ಚಿಕನ್ ಮಾಡ್ಕೊಡ್ತಾ ಇದ್ದಾರೆ. ಸೂಪರ್.
ಹೆಂಡತಿಗೆ ಇವತ್ತು ನನ್ನ ನನ್ನ ಕೈಯಾರ ಚಿಕನ್ ಮಾಡಿದ್ದೀನಿ. ಹೇಗೆ ಅಂತ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ನಮ್ಮ ಯಾರೆಲ್ಲ ನೋಡ್ತಾ ಇದ್ದೀರಿ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿಬಿಡಿ.
ಹ್ಞೂ
ನಮ್ಮ ಚಾನಲ್ ಜಾಯಿನ್ ಆಗಿ. ನಮ್ಮ ಕಫಲ್ಸ್ ಇಬ್ಬರು ಜೋಡಿ, ಇದು ಉತ್ತರ ಕರ್ನಾಟಕ ಜೋಡಿ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ಇವಾಗ ಚಿಕನ್ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಮಾತಾಡ್ತೀನಿ ಫ್ರೆಂಡ್ಸ್. ಮತ್ತೆ
ಆಯ್ತಾ, ನೀರು ಹಾಕ್ತೀರೇನ್ರಿ ಈಗ ಅದಕ್ಕೆ?
ನೀರು ಹಾಕಬೇಕು, ಸ್ವಲ್ಪ ಗ್ರೇವಿ ಗಟ್ಟಿನೇ ಮಾಡೋಣ, ಯಾಕೆಂದರೆ ಹೋಟೆಲ್ ಸ್ಟೈಲ್ ಮಾಡೋಣ. Five five star hotel style ಮಾಡ್ತೀನಿ.
ಹಾಂ
ಹಾಂ, ಫೈವ್ ಸ್ಟಾರ್ ಹೋಟೆಲ್ ಗೊತ್ತಲ್ವ ನಿಮಗೆ, ಆ ಥರ ಮಾಡ್ತೀನಿ.
ಹ್ಞೂ
ನೀರು ಇರುವಾಗ ಇದಕ್ಕೆ ಮಿಕ್ಸಿ ನೀರ್ದೆಲ್ಲ ಇರುವಾಗ
ಹಾಂ ಕೊಬ್ಬರಿದೆಲ್ಲ ಇರುತ್ತಲ್ಲ.
ಹಾಂ ಕೊಬ್ಬರಿದೆಲ್ಲ ಹಿಂಗೆ ಹಿಂಗೆ ಮಾಡಿ ಅಲ್ಲಾಡ್ಸಿ ಅಲ್ಲಾಡ್ಸಿ ಅಂತ ಮಾಡಿ ಇಲ್ಲಿ ಅಲ್ಲಾಡಿಸಿ ಇಲ್ಲಿ ಒಯ್ಬೇಕು ಹಿಂಗೆ.
ಹಾಂ ಹಾಂ
ಹಾಂ
ಸೂಪರ್. ಏನು ಸ್ವಲ್ಪ ನೀರು ಕೊಡ್ಲೇನ್ರಿ?
ಸಾಕು ಬಿಡ್ರಿ, ಸಾಕು ಸಾಕು. ಸ್ವಲ್ಪ ಗಟ್ಟಿನೇ ಮಾಡ್ತೀನಿ ಬಿಡಿ.
ಸ್ವಲ್ಪ. ಹೌದಾ?
ಗ್ರೇವಿ ಗಟ್ಟಿ ಇದ್ರೇ ಒಂದು ಚಂದ ತಿನ್ನೋಕ್ಕೆ, ನೀರಾದರೆ ಸ್ವಲ್ಪ
ಹ್ಞೂ ಹ್ಞೂ ಮೊನ್ನೆ ಒಂದು ಸ್ವಲ್ಪ ನೀರು ಹಾಕಿದ್ದೆ ಫ್ರೆಂಡ್ಸ್ ನಾನು, ಒಂದು ಸ್ವಲ್ಪ ಜಾಸ್ತಿ ಆಗಿರಲಿಲ್ಲ, ಅದು ಕಡಿಮೆನೇ ಇತ್ತು. ಆದರೆ ಇವ್ರಿಗೆ ಇಷ್ಟ ಆಗಿರಲಿಲ್ಲ ಅಮ್ಮ.
ಕಚ್ಚಾ ತಿನ್ನ ಫ್ರೆಂಡ್ಸ್.
ಆಗುತ್ತೆ ರೀ, ಎಲ್ಲರಿಗೂ ಮಿಸ್ಟೇಕ್ ಆಗುತ್ತೆ.
ಗ್ರೇವಿ ಆಗಲಿ, ನಾ ಬೇಡ ಅಂದಿಲ್ಲ.
ಹಾಂ ಮತ್ತೆ
ಚಿಕನ್ ತಂದಿರೋದು ನಾನು, ಚೆನ್ನಾಗಿ ಐಟಮ್ಸ್ ಕೊಡ್ಸಿರೋದು, ಚೆನ್ನಾಗಿ ಮಾಡ್ಕೊಡೋಕೆ ಇವ್ರಿಗೆ ಅಂತಂದರೆ ಫ್ರೆಂಡ್ಸ್ ನೀವೇ
ಆಗುತ್ತಿಲ್ವಾ ಫ್ರೆಂಡ್ಸ್ ಹೇಳಿ? ಎಲ್ಲರ ಕೈಯಿಂದ ಮಿಸ್ಟೇಕ್ ಆಗುತ್ತೆ, ಮಿಸ್ಟೇಕ್ ಆಗಲ್ಲ ಅಂತೇಳಿ.
ಆಗುತ್ತೆ, ಆಗಲ್ಲ ಅಂತಲ್ಲ.
ಅದೇ ಟೈಮ್ ಫಸ್ಟ್ ಟೈಮ್ ಆಗಿರೋದು.
ಇದು ಮದುವೆ ಆಗಿ ಎಂಟರಿಂದ ಒಂಬತ್ತು ವರ್ಷದಲ್ಲಿ ಇದು ಎಂಬತ್ತೊಂದನೇ ಸಲ ಇವ್ರು ಮಿಸ್ಟೇಕ್ ಮಾಡ್ತಾ ಇರೋದು. ಹ್ಞೂ
ಎಲ್ಲ ಸಲ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ಚೆನ್ನಾಗೇ ತಿಂದಿದ್ದಾರೆ. ಮೊನ್ನೆ ಸಲ ಮಾತ್ರ ಅದು ಮಿಸ್ಟೇಕ್ ಆಗಿರೋದು
ತಿನ್ನೋ ಮಟ ಚೆನ್ನಾಗಿ, ತಿನ್ನೋ ಮಟ ಫಸ್ಟ್ ತಿನ್ನುವಾಗ ಚೆನ್ನಾಗಿ ಅನ್ಸುತ್ತೆ ಫ್ರೆಂಡ್ಸ್. ಎಲ್ಲ ತಿಂದು ಲಾಸ್ಟ್ ಎರಡು ಪೀಸ್ ಉಳಿದಾಗ ಚೆನ್ನಾಗಿಲ್ಲ ಅನ್ಸುತ್ತೆ ಮನಸ್ಸಿನಂದು. ತಿನ್ನೋ ಮಟ ತಿಂದು ಇನ್ನೇನು ಅಂತಾರಲ್ಲ ಹಂಗಾಗ್ಬಿಟ್ಟಿದೆ ನೋಡಿ, ಏನು ಮಾಡೋಕ್ಕಾಗಲ್ಲ.
ಫ್ರೆಂಡ್ಸ್. ಎಲ್ಲ ತಿಂದಿರ್ತಾನಲ್ವ, ಹೊಟ್ಟೆ ತುಂಬಿರುತ್ತೆ, ಅದು ಹೆಚ್ಚಿಗೆ ಹೆಚ್ಚಿಗೆ ಆಗಿರುತ್ತೆ, ಅದಕ್ಕೆ ಹಂಗಾಗದು ನೋಡ್ರಿ, ಬೇರೆ ಏನಿಲ್ಲ.
ಹೌದಾ?
ಹಾಂ ಇವಾಗ ಇವಾಗ ನೋಡೋಣ, ಇವಾಗ ನೀವು ಮಾಡ್ತಾ ಇದ್ದೀರಲ್ಲ,
ಆಯ್ತು ಬಿಡಮ್ಮ. ನೋಡಿ ನೀವು ತಿಂದ ಮೇಲೆ ಈ ಜಗಪತಿ ಕೈಗುಣ ನೋಡಿ. ಹಾಂ
ನೋಡೋಣ ನೋಡೋಣ. ಎಷ್ಟು ನೀರು ಹಾಕಿದ್ದಾರೆ ನಮ್ಮ ಯಜಮಾನ್ರು ಇವತ್ತು.
ಆಯ್ತು ಆಯ್ತು ರೀ, ನೋಡಿ.
ಫುಲ್ ಗಟ್ಟಿ ಮಾಡ್ತಾ ಇದ್ದಾರೆ, ಗ್ರೇವಿ ಮಾಡ್ತಾ ಇದ್ದಾರೆ. ಎಷ್ಟು ನೀರು ಹಾಕಿದಿರ್ರಿ? ಎಷ್ಟು ಹಾಕ್ಬೇಕು ಇದಕ್ಕೆ?
ನೀರು ಒಂದು ಅರ್ಧ ಲೀಟ್ರ್ ನೀರು ಹಾಕಿ ನೋಡ್ರಿ.
ಅರ್ಧ ಲೀಟ್ರಾ?
ಹಾಂ
ಅರ್ಧ ಲೀಟ್ರ್ ಹಾಕಿದ್ರೆ ಸಾಕಾಗುತ್ತಾ?
ಹಾಂ ಸಾಕು, ಗ್ರೇವಿ ಗಟ್ಟಿ ಆಗುತ್ತೆ.
ಅಂತೂ ಇಂತೂ ನಮ್ಮ ಯಜಮಾನ್ರು ಚಿಕನ್ ಮಾಡಿ ಕ್ಲೋಸ್ ಮಾಡ್ತಾ ಇದ್ದಾರೆ ಕುಕ್ಕರ್ನ.
ಚಿಚ್ಚಿ ಚಾಪ್ಟರ್ ಕ್ಲೋಸ್, ಚಿಕನ್ is ಬೇಯಿಂಗ್.
ಹಾಂ ಹಾಂ
ನಾವು ಆಮೇಲೆ ತಿಂತಿಂಗ್, ನೀವು ನೋಡ್ತಾ ಇರಿಂಗ್.
ಕುಕ್ಕರ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಹಾಂ
ಈಗ ಸಿಟಿ ಹೊಡೆದ ಅಷ್ಟೇ ತಡ, ಸಿಟಿ ಆದ್ಮೇಲೆ ಹಾಕೊಂಡು ಟೆಸ್ಟ್ ಮಾಡಿ ಚೆನ್ನಾಗಿ ಬಾರಿಸ್ತಾ.
ಹ್ಞೂ ಚಿಕನ್ ಓಪನ್ ಮಾಡ್ತಿರ್ತೀನಿ ನಮ್ಮ ಯಜಮಾನ್ರು. ವಾವ್,
ನೋಡಿ ಫ್ರೆಂಡ್ಸ್, ಜಗಪತಿ ಕೈಯಾರೆ ಮಾಡಿದ್ದೀನಿ. ಬನ್ನಿ, ಯಾರ್ಯಾರು ಚಿಕನ್ ಎಲ್ಲ ಬೇಕು ದಯವಿಟ್ಟು ಬನ್ನಿ.
ಚಿಕನ್ ಅಂದ್ರೆ ಯಾರಿಗೆ ಬೇಡ ಹೇಳ್ರಿ ಫ್ರೆಂಡ್ಸ್, ಅದ್ಭುತ ಆಗಿದೆ, ಅದ್ಭುತ ಆಗಿದೆ ಇವತ್ತು.
ವಾವ್, ನೋಡಿ ಫ್ರೆಂಡ್ಸ್, ಇನ್ನು ತಿಂದ ಮೇಲೆ ಇದು ನೋಡಿದ್ರೆ ಎಷ್ಟು ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಈಗ ಅವ್ರಿಗೆ ನಿಮಗೆ ಇನ್ನೂ ಇಷ್ಟು ಇವಾಗಲೇ ನೀರು ಬರುತ್ತೆ, ಇನ್ನು ತಿಂದ್ಮೇಲೆ ಹೆಂಗಿರಕ್ಕಿಲ್ಲ ನಮಗೆ ಜಗಪತಿ ಕೈ ರುಚಿ.
ಏನು ಸೂಪರ್.
ಹ್ಞೂ ಏನಪ್ಪ ಇಲ್ಲಿ ಇಲ್ಲಿ ತೋರಿಸ್ತೀಯಪ್ಪ.
ನೋಡಿ ಅಮ್ಮ ನಾವು ಹಾಕೋತಾ ಇದೀವಿ.
ಅಂತೂ ನಮ್ಮ ಯಜಮಾನ್ರು ಚಿಕನ್ ಮಾಡಿಬಿಟ್ಟು ಬಡಿಸ್ತಾ ಇದ್ದಾರೆ ನಮಗೆ.
ಹಾಂ ನೋಡಿ ಫ್ರೆಂಡ್, ತಿನ್ರಿ ರೀ, ಇನ್ನೂ ತಿನ್ರಿ ಚೆನ್ನಾಗಿ.
ಸಾಕು ರೀ, ಸಾಕು ನಿಮಗೆ.
ಏನ್ರಿ ಜಗಪತಿರವ್ರಿಗೂ ಒಂದು ಜೀವನದಲ್ಲಿ ತಿನ್ಸಬೇಕು, ಒಂದು ದುಡಿಸಬೇಕು ಅಷ್ಟೇ, ಖುಷಿಯಿಂದ ಇರ್ಬೇಕು.
ಹ್ಮ್ ಇದು ವಿನ್ನುಗೆ, ಇದು ವಿನ್ನುಗೆ.
ಇದು ವಿನಾಯಕಗ, ಹಾಂ ಇದು ವಿನಾಯಕನಿಗೆ.
ಹಾಂ, ಸಾಂಬಾರು ಒಂದು ಸ್ವಲ್ಪ ಕಡಿಮೆನೇ ಉಣ್ತಾನೆ ಅವ್ನು, ಸಾಕು ಕಡಿಮೆ ಹಾಕು
ಚಿಚ್ಚಿನ ಇಷ್ಟೇ ಅವನಿಗೆ, ಚಿಚ್ಚಿ ಸಾಂಬಾರು.
ಸಾಂಬಾರು. ಇದು ನಿಮ್ಮ ಸುಪುತ್ರಿಗೆ.
ನಮ್ಮ ಮುದ್ದಿನ ಭಾಗ್ಯಲಕ್ಷ್ಮಿಗೆ ಇದು.
ಹಾಂ
ಭಾಗ್ಯಲಕ್ಷ್ಮಿ ಹೊಡಿತಾಳೆ ಬಿಡಿ.
ಹಾಂ, ಸಾಕು ಸಾಕು, ಸಾಂಬಾರು ಜಾಸ್ತಿ ಉಣಲ್ಲ ಚಿಂಟು ಬಂಗಾರಿ ತಗೋ.
ಹಾಂ ಹಾಂ ಹ್ಞೂ ನೋಡಮ್ಮ ಟೆಸ್ಟ್ ಹೆಂಗಿದೆ ಅಂತ ನೋಡೋ. ಚಪಾತಿ ಅರ್ಧ ಹಾಕು. ಚಿಂಟು ಬಿಡು ಅದನ್ನ. ಅಲ್ಲಿ ನೋಡು, ಅಲ್ಲಿ ನೋಡು ಅಮ್ಮ.
ಏ ನಿನ್ನ ಮಮ್ಮ ನೋಡು. ಫ್ರೆಂಡ್ಸ್, ಇದ್ರ ಜೊತೆ ನಾವು ಇವತ್ತು ಚಪಾತಿ ಮಾಡಿದ್ದೀವಿ.
ವಾವ್. ಹಾಂ
ಇವರು ಬರೋಷ್ಟು ಚಿಕನ್ ತರೋಷ್ಟರಲ್ಲೇ ಚಪಾತಿ ಮಾಡಿ ಮುಗಿಸ್ಬಿಟ್ಟಿದ್ದೀನಿ, ಇಲ್ಲ ಅಂದರೆ ಬೈತಾ ಇರ್ತಾನೆ.
ರೋಬೋ ರೋಬೋ ಥರನೇ ಇವರು, ರೋಬೋ ಅಲ್ಲ ಫ್ರೆಂಡ್ಸ್. ಆ ಥರ ಚಪಾತಿ ಬೇಗ ಮುಗಿಸ್ಬಿಡೋಣ. ಚಿಕನ್ ತರಿಸ್ಕೊಂಡು ಹೋದ್ ಕೋಳಿ ಹಾಕ್ಸ್ಕೊಂಡು ಬರೋಷ್ಟರಲ್ಲೇ ಇದು ಮಾಡ್ಬಿಡು.
ಹಾಂ, ಇಲ್ಲ ಇದನ್ನು ತಗೊಂತೀರಾ ನೀವು? ಇದ್ರಾಗ ಇರಲಿ, ತಗೊಂತೀರ ಹಂಗೆ?
ಹಾಂ ಕೊಡಿ ಕೊಡಿ ಕೊಡಿ, ಯಾವುದಾದ್ರು ಕೊಡಿ ಭಾಗ್ಯ, ಯಾವುದಾದ್ರು ಕೊಡಿ, ಒಟ್ಟಿನಲ್ಲಿ ಕೊಡ್ರಿ, ಯಾವ್ದಾದ್ರು ಕೊಡಿ ಕೊಡಿ.
ಫ್ರೆಂಡ್ಸ್, ಏನಾದರೂ ಸ್ವಲ್ಪ ಬಾಯಿ ನೀರು ಕೊಟ್ಟಿದ್ದೀನಿ ನೋಡ್ರಿ.
ಹಾಂ ಈ ತಟ್ಟೆ ಆದರೂ ಕೊಡಿ, ಈ ತಟ್ಟೆ ಈ ತಟ್ಟೆ ಇರಲ್ಲ, ಸರಿ ಬಿಡಿ ಕೊಡಿ.
ಹ್ಞೂ ಅಲ್ಲ ರೀ, ಏ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಚಪಾತಿ ಇಲ್ಲಿ ಇಟ್ಕೊಂಡಿರ್ತೀನಿ, ತಗೊಂತೀರಾ ಅಂತ.
ಹಾಂ ಹಾಂ ಸ ತಗೋತೀನಿ ಬಿಡಿ, ತಗೊಳ್ತೀನಿ ಬಿಡಮ್ಮ. ಇವಾಗ ಆಗ್ತಿಲ್ಲ ಕಣೆ, ಬೇಗ ಬೇಗ ನೋಡಿ, ಉಡಿ ಉಡಿ ಅಂತ ಹೇಳಿ ನಾವು ಅಷ್ಟು ತುಂಬ ಹಸುವಾಗ್ಬಿಟ್ಟಿದೆ.
ಏ ಚಿಂಟು ತಗೋ, ಫಸ್ಟ್ ಟೇಸ್ಟ್ ನೋಡಿ ಹೇಳ್ತೀನಿ. ಹಾಂ,
ಹ್ಞೂ ಜೈ ಓಂ ಶಿವ.
ತುಂಬ ಬಿಸಿ ಇದೆ ರೀ,
ಹ್ಞೂ
ಚೆನ್ನಾಗಿದೆ,
ನೋ ನೀನು ನೋಡು, ಉಪ್ಪು ಖಾರ ಹುಳಿ ಹೇಗಾಗಿದೆ ಕರೆಕ್ಟಾಗಿ ನೋಡಿ.
ಸೂಪರ್ ಆಗಿದೆ.
ಹ್ಞೂ
ವಾಹ್, ಖಾರ ಅಂತೂ ಸಖತ್ತಾಗಿದೆ.
ಮತ್ತೆ ಇದೇ Jagapathi style.
Thank you, thank you so much friends. ಇವತ್ತಿಂದ ಎಲ್ಲಷ್ಟು ನಮ್ಮ ಯಜಮಾನ್ರದ್ದು ಇವತ್ತು, ಅವ್ರಿಗೆ ಇವತ್ತು ಹೇಳಿದ್ರು. ಬನ್ನಿ ಫ್ರೆಂಡ್ಸ್, ನೀವು ಊಟ ಮಾಡೋಣ. ನಮ್ಮನೇಲಿ ಇವತ್ತು ನಮ್ಮ ಯಜಮಾನ್ರು ಕಂಪ್ಲೀಟ್ ಚಿಕನ್ ಅವರೇ ಮಾಡಿರೋದು, ಏನೂ ಮಾಡಿಲ್ಲ ನಾನು. ತುಂಬ ಚೆನ್ನಾಗಿದೆ,
ಬನ್ನಿ ಊಟ ಮಾಡೋಣ.
ತುಂಬ ಚೆನ್ನಾಗಿದೆ.
ಊಟ ಸ್ಟಾರ್ಟ್ ಮಾಡಿದ್ದೀನಿ, ಕೈ ರುಚಿಯಾಗಿದೆ. ದಯವಿಟ್ಟು ಬನ್ನಿ, ನಮ್ಮ ಮುದ್ದು ಮರಿಗೆ ಹಸುವಾಗಿದೆ. ಹ್ಞೂ ಹಿಂಗೆ ಮಾಡೋ ಹಿಂಗೆ ಕೈ. ಹ್ಞೂ.